Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ವರಮಹಾಲಕ್ಷ್ಮಿಯ ಒಂದು ಹಬ್ಬ ಮಾಡಿರೋವಂಥದ್ದನ್ನು ನಿಮ್ಮ ಜೊತೆಯಲ್ಲಿ ಹಂಚ್ಕೋಬೇಕು ಅಂತ ಹೇಳಿಬಿಟ್ಟು ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ನಮ್ಮನೆಯಲ್ಲಿ ನಾವು ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿದ್ವಿ ಅನ್ನೋದನ್ನು ನಾನು ಸಂಪೂರ್ಣವಾಗಿ ವಿವರವಾಗಿ ನಿಮ್ಮ ಜೊತೆಯಲ್ಲಿ ಹಂಚ್ಕೊತಾ ಇದ್ದೀನಿ. ಪೂರ್ತಿಯಾಗಿ ಹಂಚ್ಕೊಳ್ದೇ ಇದ್ದರೂ ಕೂಡ ಸ್ವಲ್ಪ ಮಟ್ಟಕ್ಕೆ ಹಂಚ್ಕೊತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಮೊದಲಿಗೆ ನಾನು ದೇವರ ಮನೆ ಹಿಂದಿನ ದಿವಸನೇ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಒಂದು ಮಣೆಯನ್ನು ಹಾಕಿ ಅಲ್ಲಿ ಪೀಠವನ್ನು ರೆಡಿ ಮಾಡಿ ಅದರ ಮೇಲೆ ಅಷ್ಟದಳ ಪದ್ಮ rangoliಯನ್ನು ಹಾಕಿಬಿಟ್ಟು ಅದರ ಮೇಲೆ ನಾನು ವರಮಹಾಲಕ್ಷ್ಮಿಯನ್ನು ಕೂರಿಸೋದಕ್ಕೆ ರೆಡಿ ಮಾಡಿಕೊಂಡೆ. ಹಾಗೆಯೇ ಇಲ್ಲಿ ಪೂಜೆಗೆ ಬೆಳಗ್ಗೆಗೆ ಏನೇನೆಲ್ಲ ಬೇಕಾಗುತ್ತೆ, ಕಳಸ ಸ್ಥಾಪನೆಗೆ ಏನೇನು ಬೇಕು ಅದನ್ನೆಲ್ಲ ಕೂಡ ತಟ್ಟೆನಲ್ಲಿ ಜೋಡಿಸ್ಕೊಂಡಿದ್ದೀನಿ ನೋಡಿ. ಆಮೇಲೆ ಪೂಜೆ ಸಾಮಾನುಗಳು ಒಂದು ಕಡೆ ದೀಪಗಳಾಗಿರ್ಬೋದು, ಹೂಗಳಾಗಿರ್ಬೋದು, ಪಂಚಾಮೃತ ಅಭಿಷೇಕಕ್ಕೋಸ್ಕರ ಆಗಿರ್ಬೋದು, ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಹಿಂದಿನ ದಿನ ರಾತ್ರಿಯೇ ನಾನು ವರಮಹಾಲಕ್ಷ್ಮಿಗೆ ಸೀರೆಯನ್ನು ಉಡಿಸಿ ಆ ಪೀಠದ ಮೇಲೆ ವರಮಹಾಲಕ್ಷ್ಮಿನ ಅಲಂಕಾರವನ್ನು ಮಾಡಿಬಿಟ್ಟು ಕೂಡಿಸಿದ್ದೆ. ಆಮೇಲೆ ಮಾರನೇ ದಿವಸ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿನೇ ನಾನು ಕಳಸ ಸ್ಥಾಪನೆಯನ್ನು ಮಾಡಬೇಕು ಅಂತ ಹೇಳಿಬಿಟ್ಟು ಎಲ್ಲನೂ ಕೂಡ ತಟ್ಟೆಗಳೆಲ್ಲ ನೀಟಾಗಿ ಜೋಡಿಸ್ಕೊಂಡು ಇಟ್ಕೊಂಡಿರೋ ಕಾರಣದಿಂದ ನನಗೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೆ ತುಂಬಾ ಸುಲಭ ಆಯಿತು. ಪ್ರತಿ ವರ್ಷವೂ ಕೂಡ ನಾನು ಇದೇ ಥರ ಹಿಂದಿನ ದಿನ ರಾತ್ರಿ ಎಲ್ಲನೂ ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡು ಬೆಳಗ್ಗೆನೇ ನಾನು ಪೂಜೆಗೆ ರೆಡಿ ಮಾಡ್ಕೊತೀನಿ. ಹೇಗಪ್ಪ ಅಂತಂತಂದರೆ, ತುಳಸಿ ಕಟ್ಟೆ ಹತ್ರ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಕಳಸವನ್ನು ಅಲ್ಲಿ ರೆಡಿ ಮಾಡ್ಕೊಳ್ತೀವಿ. ಅಲ್ಲಿ ರೆಡಿ ಮಾಡಿಕೊಂಡು ನಂತರ ನಾವು ತಾಯಿ ವರಮಹಾಲಕ್ಷ್ಮಿನ ಗೃಹ ಪ್ರವೇಶ ಮಾಡ್ಕೊತೀವಿ ಫ್ರೆಂಡ್ಸ್. ಇಲ್ಲಿಟ್ಟಿರೋ ತಟ್ಟೆನಲ್ಲಿ ಇಟ್ಟಿರೋವಂಥ ಪ್ರತಿಯೊಂದು ಪದಾರ್ಥಗಳು ಕೂಡ ರಾತ್ರಿಯೇ ರೆಡಿ ಮಾಡಿಕೊಂಡು ಇಟ್ಕೊಂಡಿರೋವಂಥದ್ದು. ಬೆಳಿಗ್ಗೆಗೆ ನಾನು 3 ಗಂಟೆಗೇ ಎದ್ದುಬಿಟ್ಟು ಸ್ನಾನಗಳನ್ನೆಲ್ಲ ಮಾಡಿಕೊಂಡು ಬಾಗಿಲೆಲ್ಲ ತೊಳೆದ್ಬಿಟ್ಟು ಅದಕ್ಕೆ ರಂಗೋಲಿಗಳನ್ನೆಲ್ಲ ಹಾಕಿ ಆಮೇಲೆ ತುಳಸಿ ಕಟ್ಟೆಗೂ ಕೂಡ ನಾನು ರಂಗೋಲಿಯನ್ನು ಹಾಕಿದೆ. ಯಾಕೆ ಅಂತಂದರೆ ತುಳಸಿ ಕಟ್ಟೆ ಹತ್ರನೇ ನಾವು ಕಳಸ ಸ್ಥಾಪನೆ ಮಾಡ್ಕೊಳ್ಳೋದ್ರಿಂದ ಇಲ್ಲಿ ತುಳಸಿ ಕಟ್ಟೆ ಹತ್ರ ನಾನು ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಯನ್ನು ಮಾಡಿ ತುಳಸಿ ಕಟ್ಟೆಗೆ ಆಮೇಲೆ ಅಲ್ಲಿ ನಾನು ಕಳಸಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕಾಗುತ್ತೋ ಅದನ್ನೆಲ್ಲನೂ ಕೂಡ ಒಂದು ತಟ್ಟೆಯಲ್ಲಿ ಜೋಡಿಸಿಟ್ಕೊಂಡಿದ್ದೆ. ಅದನ್ನು ತಂದುಬಿಟ್ಟು ತುಳಸಿ ಕಟ್ಟೆ ಹತ್ರ ಇಟ್ಕೊಂಡು ನಂತರ ಅಲ್ಲಿನೇ ನಾವು ಕಳಸಕ್ಕೆ ಏನೇನೆಲ್ಲ ಪದಾರ್ಥಗಳನ್ನು ಹಾಕ್ಬೋದು ಅದನ್ನೆಲ್ಲನೂ ಕೂಡ ಅಲ್ಲೇ ನಾವು ಕಳಸಕ್ಕೆ ಹಾಕ್ಕೊಂಡ್ವಿ ಫ್ರೆಂಡ್ಸ್.
ನೋಡಿ, ಇವಾಗ ತುಳಸಿ ಕಟ್ಟೆ ಹತ್ರ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಾಗಿದ್ದಾಗಿದೆ. ಹೊರಗಡೆಗೂ ಕೂಡ ರಂಗೋಲಿಗಳನ್ನೆಲ್ಲ ಹಾಕಿ ರೆಡಿ ಮಾಡಿ ಆಮೇಲೆ ತುಳಸಿ ಕಟ್ಟೆ ಹತ್ರ ನಾವು ಯಾವ ಒಂದು ಕಳಸ ರೆಡಿ ಮಾಡ್ಕೋಬೇಕು ಅಂದ್ಕೊಂಡಿದ್ದೀವೋ ಅದ್ರ ಒಳಗಡೆ ಗಂಗೆಯನ್ನು ಹಾಕಿ, ಅಂದರೆ ಶುದ್ಧವಾದ ನೀರನ್ನು ಹಾಕಿ ಕಳಸಕ್ಕೆ ಹಾಕಬೇಕಾಗಿರುವಂಥ ಪದಾರ್ಥಗಳನ್ನೆಲ್ಲ ಕೂಡ ಅದಕ್ಕೆ ಹಾಕ್ಕೊಂಡ್ವಿ. ಈ ಮೊದಲು ನಾನು ನಿಮಗೆ ಕಳಸದಲ್ಲಿ ಏನೇನೆಲ್ಲ ಹಾಕ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಮಾಡಿ ಹಾಕಿದ್ದೆ. ಅದರ ಲಿಂಕನ್ನು ಇದರಲ್ಲಿ ಕೊಟ್ಟಿರ್ತೀನಿ, ತಾವು ಹೋಗಿ ನೋಡಬಹುದು. ಪ್ರತಿಯೊಂದು ವಸ್ತುಗಳು ಕೂಡ ನಾವು ರಾತ್ರಿನೇ ತೆಗೆದಿಟ್ಕೊಂಡು ಇರೋದ್ರಿಂದ ಯಾವುದನ್ನು ಕೂಡ ಮಿಸ್ ಆಗೋದಿಲ್ಲ ಕಳಸಕ್ಕೆ ಹಾಕೋದಕ್ಕೆ. ಹಾಗಾಗಿ ಎಲ್ಲನೂ ಕೂಡ ಕಳಸಕ್ಕೆ ಹಾಕಿದ ಮೇಲೆ ಎಲೆನೂ ಕೂಡ ನಾವು 5 ಚೆನ್ನಾಗಿರೋದನ್ನು ನೋಡಿ ಕಳಸಕ್ಕಿಟ್ಕೊಂಡು ಕಳಸಕ್ಕೆ ಅರ್ಶಿಣದ ಕೊಂಬಿನ ದಾರವನ್ನು ಕಟ್ಟಿ ಹಾಗೆ ಒಂದು ತೆಂಗಿನಕಾಯಿಗೆ ಅರ್ಶಿಣವನ್ನು ಸವರಿ ಅದಕ್ಕೆ ಕುಂಕುಮ ಅರ್ಶಿಣವಿಟ್ಟು ಲಕ್ಷ್ಮಿಯ ಮುಖವಾಡವನ್ನು ಆ ತೆಂಗಿನಕಾಯಿಗೆ ಇಟ್ಕೊಂಡು ಅಲ್ಲಿ ಸಂಪೂರ್ಣವಾದ ಕಳಸನ ಇಲ್ಲಿ ರೆಡಿ ಮಾಡ್ಕೋಬೇಕು. ರೆಡಿ ಮಾಡ್ಕೊಂಡಿದ್ದಾಗಿದ್ದ ನಂತರ ತುಳಸಿ ಕಟ್ಟೆಗೂ ಹಾಗೂ ವರಮಹಾಲಕ್ಷ್ಮಿಗೂ ಧೂಪ ದೀಪ ಕರ್ಪೂರ ಎಲ್ಲನೂ ಕೂಡ ಪೂಜೆಯನ್ನು ಮಾಡಿ ಈಗ ನಮ್ಮ ಸೊಸೆ ಕಳಸವನ್ನು ಹಿಡ್ಕೊಂಡು ನಿಂತಿದ್ದಾಳೆ ನೋಡಿ. ನಾನು ವರಮಹಾಲಕ್ಷ್ಮಿಗೆ ಪೂಜೆಯನ್ನು ಮಾಡಿ, ಅಮ್ಮ ವರಮಹಾಲಕ್ಷ್ಮಿ ಬಾ, ನಮ್ಮನೆ ಗೃಹಪ್ರವೇಶವನ್ನು ಮಾಡು, ನಿನ್ನ ಪೂಜೆಯನ್ನು ಮಾಡ್ತಾ ಇದ್ದೀವಿ ಅಂತ ಕೇಳಿಕೊಂಡು ಈಗ ನಮ್ಮ ಸೊಸೆ ಒಂದು ಲೋಟದಲ್ಲಿ ಅಕ್ಕಿ ಬೆಲ್ಲ ಇಟ್ಟಿರೋದಕ್ಕೆ ಕಳಸದ ಚೆಂಬಿನಿಂದ ತಾಯಿ ವರಮಹಾಲಕ್ಷ್ಮಿ ಗೃಹಪ್ರವೇಶ ಮಾಡೋ ರೀತಿಯಲ್ಲಿ ಅದನ್ನು ಒದ್ಕೊಂಡು ಅಮ್ಮ ಒಳಗೆ ಬರೋ ಥರ ನಾವು ತಾಯಿ ವರಮಹಾಲಕ್ಷ್ಮಿಯನ್ನು ಗೃಹಪ್ರವೇಶವನ್ನು ಮಾಡ್ಕೊಳ್ತೀವಿ. ಈಗ ನಿಧಾನವಾಗಿ ಒಳಗೆ ಬಲಗಾಲಿಟ್ಕೊಂಡು ಕಳಸವನ್ನು ತಗೊಂಡು ನಮ್ಮ ಸೊಸೆ ಬರ್ತಾರೆ. ಬಂದುಬಿಟ್ಟು ನಾವು ಎಲ್ಲಿ ವರಮಹಾಲಕ್ಷ್ಮಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂದ್ಕೊಂಡಿದ್ದೀವೋ ಅಲ್ಲಿ ನಾವು ಈ ಕಳಸವನ್ನು ಇಡಬೇಕು. ಕಳಸ ಒಳಗೆ ತರೋದಕ್ಕೂ ಮುಂಚೆನೇ ನಾವು ದೇವರ ಮನೆಯಲ್ಲಿ ದೀಪವನ್ನು ಹಚ್ಚಿಟ್ಟಿರ್ತೀವಿ. ಹಾಗಾಗಿ ತಾಯಿ ಅಲ್ಲಿ ಕಳಸ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾಗಿದ್ದ ನಂತರ ತಾಯಿಗೆ ನಾವು ಧೂಪ ದೀಪಗಳನ್ನೆಲ್ಲ ಕೂಡ ಮಾಡಿ ನೈವೇದ್ಯವನ್ನು ಕೂಡ ಹಾಲು ಹಣ್ಣು ನೈವೇದ್ಯವನ್ನು ಮಾಡಿ ಅಲ್ಲಿ ಒಂದು ಪೂಜೆಯನ್ನು ಹಾಕ್ಬಿಟ್ಟು ನಂತರ ನಮ್ಮ ಸೊಸೆ ಅಡುಗೆ ಮಾಡೋದಕ್ಕೆ ಹೋಗ್ತಾರೆ. ಅವರು ಅಡುಗೆ ಕಡೆ ನೋಡಿಕೊಂಡ್ರೆ ನಾನು ಈ ಕಡೆಗೆ ಪೂಜೆ ಎಲ್ಲನೂ ಕೂಡ ಹೂ ಹಾಕೋದು, ಇನ್ನು ಏನೇನೆಲ್ಲ ರೆಡಿ ಮಾಡ್ಕೋಬೇಕು ಪೂಜೆ ಸಾಮಾನ್ಯದೆಲ್ಲ ಅದನ್ನೆಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊತೀನಿ. ಆಮೇಲೆ ನಮ್ಮ ಸೊಸೆ ರೆಡಿ ಆಗಿಬಿಟ್ಟು ಬರ್ತಾರೆ. ಬಂದ ಮೇಲೆ ನಾವು ಇವಾಗ ಸುಮಾರು ನಮ್ಮ ಸೊಸೆ ಮದುವೆ ಆದಾಗಿಂದನೂ ಕೂಡ ನಾನು ನಮ್ಮ ಮಗ ಸೊಸೆ ಇಬ್ಬರನ್ನೂ ಕೂಡ ವ್ರತಕ್ಕೆ ಕೂಡಿಸ್ಬಿಟ್ಟು ಅವರಿಬ್ಬರೇ ಈ ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ತಾರೆ. ಹಾಗಾಗಿ ಅವರಿಬ್ಬರನ್ನೂ ಪೂಜೆಗೆ ಕೂಡಿಸ್ಬಿಟ್ಟು ಇಲ್ಲಿ ಪೂಜೆಯನ್ನು ಶುರು ಮಾಡ್ಕೊತೀವಿ.
ನಾನು ಈ ಮೊದಲೇ ನಿಮಗೆ ಒಂದು ವಿಡಿಯೋನಲ್ಲಿ ತೋರಿಸಿದ್ದೆ, ಗಣಪತಿ ಶಾಸ್ತ್ರಿಗಳು ಅಂತ ಅವರು ವರಮಹಾಲಕ್ಷ್ಮಿಯ ವ್ರತದ ಒಂದು ಆಡಿಯೋವನ್ನು ಯೂಟ್ಯೂಬಲ್ಲಿ ಬಿಟ್ಟಿದ್ದಾರೆ. ನಾವು ಸುಮಾರು 20 ವರ್ಷದಿಂದನೂ ಕೂಡ ಅವರ ಒಂದು ಆಡಿಯೋನ ಯೂಟ್ಯೂಬಲ್ಲಿ ಹಾಕ್ಕೊಂಡು ನಾವು ಪೂಜೆಯನ್ನು ಮಾಡ್ತಾ ಬರ್ತೀವಿ. ಯಾಕೆ ಅಂತಂತಂದರೆ ಅವರು ತುಂಬಾ ಚೆನ್ನಾಗಿ, ತುಂಬ ನೀಟಾಗಿ ವರಮಹಾಲಕ್ಷ್ಮಿ ಪೂಜೆಯನ್ನು ಅದರಲ್ಲಿ ಮಂತ್ರದ ಮುಖಾಂತರ ನಮಗೆ ಪೂಜೆನ ಹೇಳ್ಕೊಡ್ತಾ ಹೋಗ್ತಾರೆ. ಹಾಗಾಗಿ ನಾನು ಅವರ ಒಂದು ಆಡಿಯೋನ ಹಾಕ್ಕೊಂಡು ಪ್ರತಿ ವರ್ಷವೂ ಕೂಡ ವ್ರತವನ್ನು ಮಾಡ್ಕೊತ ಬರ್ತಾಯಿದ್ದೀವಿ ಫ್ರೆಂಡ್ಸ್. ಗಂಗೆ ಮೊದಲಿಗೆ ಯಮುನಾ ಪೂಜೆ, ಗಂಗೆ ಪೂಜೆ, ಹಾಗೆ ಗಣಪತಿ ಪೂಜೆ, ಆಮೇಲೆ ನಂತರ ದಾರಗಳಿಗೇನು ನಾವು 12 ಗಂಟುಗಳನ್ನು ಹಾಕಿರ್ತೀವೋ ಆ 12 ಗಂಟುಗಳು ಹಾಕಿರೋ ಅಂಥ ದಾರಕ್ಕೆ ಪೂಜೆ, ಹಾಗೆ ದಾರ ಕಟ್ಕೊಳ್ಳೋವಂಥದ್ದು ಅಥವಾ ಮೊದಲನೇದೇ ಹಳೆ ದಾರವನ್ನು ತೆಗೆಯುವಂಥದ್ದು ಪ್ರತಿಯೊಂದನ್ನು ಕೂಡ ಅದರಲ್ಲಿ ಅವರು ಮಂತ್ರದ ಮುಖಾಂತರ ನಮಗೆ ಪೂಜೆಯನ್ನು ತಿಳಿಸ್ಕೊಡ್ತಾರೆ. ಹಾಗೆ ನೈವೇದ್ಯಗಳನ್ನು ಕೂಡ ಮಾಡೋದ್ರ ಬಗ್ಗೆ ಕೂಡ ಅವರು ಮಂತ್ರಗಳನ್ನು ಹೇಳಿಬಿಟ್ಟು ನೈವೇದ್ಯನೂ ಕೂಡ ಮಾಡೋದಕ್ಕೆ ಹೇಳ್ಕೊಡ್ತಾರೆ. ಅವರು ಯಾವ್ಯಾವ ಒಂದು ರೀತಿಯಲ್ಲಿ ಮಂತ್ರನ ಹೇಳ್ಕೊತ ಹೋಗ್ತಾರೋ ಆ ರೀತಿ ನಾವು ಇಲ್ಲಿ ಪೂಜೆಯನ್ನು ಮಾಡ್ಕೊತ ಹೋಗ್ಬೋದು ಫ್ರೆಂಡ್. ತುಂಬಾ ಚೆನ್ನಾಗಿ, ತುಂಬಾ ನೀಟಾಗಿ ಈ ಪೂಜೆ ಆಗುತ್ತೆ. ಈ ಥರ ನಾವು ಪೂಜೆ ಮಾಡ್ಕೊಳ್ತಾ ಇರೋದ್ರಿಂದ. ಯಾಕೆ ಅಂದರೆ ನಮಗೆ ಮಂತ್ರ ಹೇಳ್ಕೊಳ್ಳೋದಕ್ಕೆ ಬರೋದಿಲ್ಲ, ತಪ್ಪಾಗುತ್ತೆ ಅನ್ನೋ ಭಯ ಇರುತ್ತೆ. ಆ ಕಾರಣದಿಂದ ನಾವು ಆಡಿಯೋನ ಹಾಕ್ಕೊಂಡು ಪೂಜೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಪೂಜೆ ಆಗುತ್ತೆ. ಹಾಗೆ ಪಂಚಾಮೃತ ಅಭಿಷೇಕನೂ ಕೂಡ ನಾನು ಮೊದಲಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಪಂಚಾಮೃತದ ಅಭಿಷೇಕದ ಮಂತ್ರಗಳನ್ನು ಅವರು ಗುರುಗಳು ಹೇಳ್ತಾ ಹೋಗ್ತಾರೆ. ಅವ್ರು ಹೇಳ್ತಾ ಹೋದಂಗೆಲ್ಲ ನಾವು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಹಾಗೂ ಡ್ರೈ ಫ್ರೂಟ್ಸು ಮತ್ತು ಅರಿಶಿನ, ಕುಂಕುಮ, ಗಂಧ, ಹಾಗೆ ಸುಗಂಧ ಪುಷ್ಪಗಳಿಂದ ಎಲ್ಲನೂ ಕೂಡ ತಾಯಿ ವರಮಹಾಲಕ್ಷ್ಮಿ ವಿಗ್ರಹಕ್ಕೆ ನಾವು ಅಭಿಷೇಕವನ್ನು ಮಾಡ್ತೀವಿ. ಅಭಿಷೇಕ ಮಾಡಿದ್ದಾಗಿದ್ದ ನಂತರ ಅದನ್ನು ನೀಟಾಗಿ ಪೂಜೆಯನ್ನು ಮಾಡಿಬಿಟ್ಟು ಮತ್ತೆ ಪುನಃ ನಾವು ಯಾವ ಒಂದು ತಟ್ಟೆಯಲ್ಲಿ ದುಡ್ಡು, ಅಕ್ಕಿ, ಎಲೆ ಅಡಿಕೆ ಎಲ್ಲ ಜೋಡಿಸಿರ್ತೀವೋ ಆ ತಟ್ಟೆಯಲ್ಲಿ ಇಟ್ಬಿಟ್ಟು ಮತ್ತೆ ಪುನಃ ಪೂಜೆಯನ್ನು ಮಾಡ್ತೀವಿ. ಪೂಜೆ ಎಲ್ಲ ಮಾಡಿದ್ದಾಗಿದ್ದ ನಂತರ ನಾವು ಏನೇನು ಪದಾರ್ಥಗಳನ್ನೆಲ್ಲ ನೈವೇದ್ಯಕ್ಕೆ ಇಟ್ಕೊಂಡಿರ್ತೀವೋ ಆ ಎಲ್ಲ ಪದಾರ್ಥಗಳು ಕೂಡ ನೈವೇದ್ಯವನ್ನು ಮಾಡಿ ಆಮೇಲೆ ನಂತರ ಕೊನೆಯಲ್ಲಿ ನಾವು ಅಪರಾಧ ಮಂತ್ರವನ್ನು ಕೂಡ ಅವರೇ ಹೇಳ್ತಾರೆ.
ಹಾಂ, ಹಾಕು, ಪೂರ್ತಿ ಹಾಕು.
ಆಮೇಲೆ ನಮ್ಮಿಂದ ತಿಳಿದೋ ತಿಳಿದೋ ಏನಾದರೂ ಒಂದು ತಪ್ಪಾಗಿದ್ದರೆ ಕ್ಷಮಿಸು ಅಂತ ಹೇಳಿಬಿಟ್ಟು ಕೇಳಿಕೊಂಡು ತಾಯಿಗೆ ನಾವು ಅಲ್ಲಿಗೆ ಮಂಗಳಾರತಿಯನ್ನು ಮಾಡಿಬಿಟ್ಟು ಅಲ್ಲಿಗೆ ಪೂಜೆಯನ್ನು ನಾವು ಕಥೆಯನ್ನು ಓದೋದು ತುಂಬಾ ಒಳ್ಳೆಯದು.
ಒಂಚೂರು ಡ್ರೈ ಫ್ರೂಟ್ಸ್.
ಆ ಕಾರಣದಿಂದ ವರಮಹಾಲಕ್ಷ್ಮಿಯ ಕಥೆಯನ್ನು ಓದಿ ಹಾಗೆ ಅಷ್ಟೋತ್ತರನೂ ಅಷ್ಟೇ ಕುಂಕುಮಾರ್ಚನೆಯೂ ಕೂಡ ಅವ್ರ ಮಂತ್ರ ಹೇಳ್ತಾ ಹೋದಂಗೆ ನಾವು ಕುಂಕುಮಾರ್ಚನೆಯನ್ನು ಕೂಡ ಮಾಡಬಹುದು.
ಇಷ್ಟೆಲ್ಲ ವಿಧಿವಿಧಾನದಿಂದ ಪೂಜೆ ಎಲ್ಲ ಮುಗಿಸಿದ್ದಾಗಿದ್ದ ನಂತರ ನಾವು ಮುತ್ತೈದೆಯರನ್ನೆಲ್ಲ ಕರೆದ್ಬಿಟ್ಟು ಅವ್ರಿಗೆ ನಾವು ಪಾದಪೂಜೆಯನ್ನು ಮಾಡಿ ನಂತರ ಅವರಿಗೆ ತಾಂಬೂಲಗಳನ್ನೆಲ್ಲ ಕೊಟ್ಟು ಆಮೇಲೆ ಅವರಿಂದ ಆಶೀರ್ವಾದವನ್ನು ಪಡ್ಕೊಂಡು ನಾವು ಪೂಜೆಯನ್ನು ಅಲ್ಲಿಗೆ ಮುಗಿಸಿ ಆಮೇಲೆ ನಾವು ಊಟವನ್ನು ಮಾಡ್ತೀವಿ ಫ್ರೆಂಡ್ಸ್. ಇಷ್ಟು ಒಂದು ಪದ್ಧತಿ ಪ್ರಕಾರ ವರಮಹಾಲಕ್ಷ್ಮಿಯ ವ್ರತವನ್ನು ನಾವು ಸುಮಾರು ವರ್ಷಗಳಿಂದ ಮಾಡ್ಕೊತಾ ಬರ್ತಾಯಿದ್ದೀವಿ. ಆ ಕಾರಣದಿಂದ ಇದು ನನಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ, ಹಾಗೆ ನಮಗೆ ತುಂಬ ಒಳ್ಳೆಯದು ಕೂಡ ಆಗಿದೆ ಫ್ರೆಂಡ್ಸ್. ನಾನು ಕೂಡ ನಿಮಗೆ ಅದನ್ನೇ ತಿಳಿಸಿದ್ದೆ. ನಿಮಗೆ ವ್ರತ ಮಾಡೋದಕ್ಕೆ ಪುಸ್ತಕ ಓದ್ಕೊಂಡು ಬರಲ್ಲ ಅಂತನ್ನೋದಾದರೆ ಗಣಪತಿ ಶಾಸ್ತ್ರಿಗಳ ಒಂದು ವರಮಹಾಲಕ್ಷ್ಮಿಯ ವ್ರತಕಥೆಯನ್ನು ನೀವು ಆಡಿಯೋ ಮುಖಾಂತರ ಯೂಟ್ಯೂಬಲ್ಲಿ ಹಾಕ್ಕೊಂಡು ನೋಡಿಕೊಂಡು ನೀವು
ವ್ರತವನ್ನು ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ನಮ್ಮನೆ ವರಮಹಾಲಕ್ಷ್ಮಿ ವ್ರತ ಹೇಗೆ ಮಾಡಿದ್ವಿ ಅಂತ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.